To my channel. So ಇವತ್ತಿನ ವಿಡಿಯೋದಲ್ಲಿ ಬಂದು delivery ಈಗ ಹತ್ರ ಇದೆ, ನಮಗೆ ಇನ್ನೂ ಕೆಲವೊಂದು ಪ್ರಿಕಾಷನ್ಸ್ ಟಿಪ್ಸನ್ನು ಹೇಳಿ ಅಂತ ಹೇಳಿ ತುಂಬ ಜನ ಬಂದು ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಜೂನಲ್ಲಿ ತುಂಬ ಜನ delivery ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಮತ್ತು ನೆಕ್ಸ್ಟ್ ಜುಲೈಯಲ್ಲಿ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದ್ರಿಂದ ನಿಮಗೆ ನಾನು ಹೇಳುವಂಥ ಕೆಲವೊಂದು ಟಿಪ್ಸ್ ಏನಪ್ಪ ಅಂತಂದರೆ, ಇನ್ನೇನು delivery ಇನ್ನೊಂದು ವಾರ ಇದೆ, 15 ದಿವಸ ಇದೆ ಅನ್ನುವಾಗ ಈ ಥರ ಸೂಚನೆಗಳು ನಮಗಾಗತ್ತೆ. ಸೊ ಗರ್ಭಿಣಿ ಸ್ತ್ರೀಯರಿಗೆ ಆಗುವಂಥ ಮೊದಲನೇ ಸೂಚನೆ ಏನು delivery ಹತ್ರ ಇರುವಾಗಲೇ ಅಂತಂದರೆ, ನಿಮಗೆ ಏನಾಗುತ್ತೆ ಅಂದರೆ ಹೊಟ್ಟೆ ಒಂದು ಸ್ವಲ್ಪ ಹಾಗೆ ಜಗ್ಗತ್ತೆ. ನಿಮ್ಮ ಚೆಸ್ಟ್ ಕೆಳಗಡೆ ಇದ್ದಂತಹ ಒಂದು ಸ್ವಲ್ಪ ಮುಟ್ಕೊಂಡ್ರೆ ಚೆಸ್ಟ್ ಕೆಳಗಡೆ ಒಂದು ಸ್ವಲ್ಪ ಉಬ್ಬದಂಗೆ ಹೊಟ್ಟೆ ಈ ರೀತಿ ಇರ್ತಿತ್ತು. ಈಗೇನಾಗುತ್ತೆ ಅಂತಂದ್ರೆ ಚೆಸ್ಟ್ ಕೆಳಗಡೆ ಒಂದು ಸ್ವಲ್ಪ ಹಾಗೇನೆ ಡೌನ್ ಆದಂಗೆ ನಿಮಗೆ ಫೀಲ್ ಆಗುತ್ತೆ. ಇದು ಖಂಡಿತವಾಗ್ಲೂ ಆಗುತ್ತೆ. ಇದು ಡೌನ್ ಬೇಬಿಯ ಒಂದು ಹೆಡ್ಡು ಡೌನ್ ಪೊಸಿಷನ್ ಅಲ್ಲಿ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂತಂದ್ರೆ ನಿಮ್ಮ ಹೊಟ್ಟೆ ಒಂದ್ ಸ್ವಲ್ಪ ಕೆಳಭಾಗಕ್ಕೆ ಜಗ್ಗುತ್ತೆ. ರೌಂಡ್ ಶೇಪಲ್ಲಿ ಇರುವಂತಹ ಒಂದು ಹೊಟ್ಟೆಯ ಒಂದು ಶೇಪು ಒಂದ್ ಸ್ವಲ್ಪ ಎಗ್ ಶೇಪಲ್ಲಿ ಒಂಥರ ಈ ರೀತಿ ಡೌನ್ ಪೊಸಿಷನ್ಗೆ ಇರುತ್ತೆ. ನೀವು ನಾರ್ಮಲ್ ಆಗಿ ಹೊಟ್ಟೆನ ಶ್ರೀಮಂತ ಟೈಮಲ್ಲೂ ಅಷ್ಟೇ ನೀವು, ಸಾರಿ ನಾನು ಶ್ರೀಮಂತ ಅಂತಾನೆ ಹೇಳೋದು, ಸೀಮಂತ ಅಂತ ಹೇಳಿದೀರಾ ತುಂಬಾ ಜನ, ಸೀಮಂತ ಅಂತ ಪ್ರೊನೌನ್ಸ್ ಮಾಡಿ ಅಂತ. ಓಕೆ, ಸೀಮಂತ ಹಾಗೆ ನಿಮಗೆ ನೀವು ಕನ್ನಡಿಯಲ್ಲಿ ನೋಡ್ಕೊಳ್ಳುವಾಗ ಒಂದ್ ಸ್ವಲ್ಪ ಹೊಟ್ಟೆ ಮೇಲಿದ್ದಂಗೆ ನಿಮ್ಗೆ ಅನ್ಸುತ್ತೆ. ಅದೇ ಒಂದ್ ಸ್ವಲ್ಪ ನಿಮ್ಗೆ delivery ಹತ್ರ ಆಗ್ತಾ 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 ಡೌನ್ಗೆ ಬಂದಂಗೆ ಆಗುತ್ತೆ. ಒಂದ್ ಸ್ವಲ್ಪ ನೀವು ಒಂದ್ ವೇಳೆ ಕೂತ್ಕೊಳ್ಳೋಕೆ ಹೋಗೋವಾಗ ನಿಮ್ಮ ಹೊಟ್ಟೆ ನಿಮ್ಮ ಒಂದು ತುಂಬಾನೇ ಕೆಳಭಾಗದಲ್ಲಿ ತೊಡೆ ಭಾಗಕ್ಕೆಲ್ಲಾನು ಟಚ್ ಆಗೋ ಥರ ಇರುತ್ತೆ. ಈಗ ಡೌನ್ಗೆ ಈ ರೀತಿ ಬಗ್ಗಿ ಈ ರೀತಿ ಕೂತ್ಕೊಳ್ಳೋಕ್ಕೆ ಸೋಫಾ ಮೇಲೆನೋ ಇಲ್ಲ ಮಂಚದ ಮೇಲೆನೋ ಇಲ್ಲ ಕೆಳಗಡೆನೋ ಕೂತ್ಕೊಳ್ಳೋಕೆ ಹೋಗೋವಾಗ ನಿಮ್ಮ ಹೊಟ್ಟೆ ಜಾಸ್ತಿ ನಿಮ್ಮ ತೊಡೆ ಭಾಗಗಳಿಗೆ ಟಚ್ ಆಗೋದಕ್ಕೆ ಶುರು ಆಗುತ್ತೆ. ಆಗ ಮಗು ಡೌನ್ ಬರ್ತಾ ಇದೆ ಅಂತ ಅರ್ಥ. ಮತ್ತೆ ಹೆಡ್ ಫಿಕ್ಸ್ ಆಗಿರಬಹುದು ಮೇ ಬಿ. ಸೊ ಇದು ಒಂಥರ ಸೂಚನೆ, delivery ಹತ್ರ ಇರೋರಿಗೆ ಒಂದು ಸ್ವಲ್ಪ ಇದೊಂದು ಸೂಚನೆ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಎರಡನೇದು ಎನರ್ಜಿ ಲೆವೆಲ್ ಒಂದು ಸ್ವಲ್ಪ ಹೈ ಆಗಿರುತ್ತೆ. 8th month ಮತ್ತು 9th month ರನ್ನಿಂಗಲ್ಲಿ ಬಂದು ಅಷ್ಟೊಂದು ಎನರ್ಜಿ ಅನ್ನೋದು ನಿಮಗೆ ಅಷ್ಟೊಂದು ಇರಲ್ಲ. ಎಲ್ಲೋ ಒಂಥರ ಸುಸ್ತು, ಎಲ್ಲೋ ಒಂಥರ ಆಯಾಸ ಅನ್ಸುತ್ತೆ. ಬಟ್ delivery ಹತ್ರ ಬರ್ತಾ ಬರ್ತಾ ನಮಗೆ ಗೊತ್ತಿಲ್ದಿರುವಂಥ ಎನರ್ಜಿ, ನಮಗೆ ಗೊತ್ತಿಲ್ದಿರುವಂತಹ ಒಂದು ಏನು ಹೇಳೋದಂದರೆ ಒಂದು ಸ್ಪಿರಿಟ್ ಅನ್ನೋದು ಬಂದು ಇರತ್ತೆ. ಸೊ ಇದು ಬಂದು ಕಾಮನ್ ಆಗಿ ಎಲ್ಲ ಹೆಣ್ಮಕ್ಳಲ್ಲೂ ನಡೆಯುವಂಥ ಮ್ಯಾಜಿಕ್ ಇದು. ಸೊ ಒಂಥರ ಎನರ್ಜಿಯಾಗಿರ್ತೀರ ನೀವು. ಸ್ವಲ್ಪ ಚೆನ್ನಾಗಿ ಸಿಂಪಲ್ ಆಗಿ ಊಟ ಮಾಡಿದ್ರು ಕೂಡ ಎನರ್ಜಿಯಾಗಿ ಏನೋ ಹೆವಿ ಬಲವುಳ್ಳುವಂತಹ ಒಂದು ಊಟಗಳನ್ನು ತಿಂದ ಹಾಗೆ ನಿಮಗೆ ಫೀಲ್ ಆಗ್ತಾ ಇರುತ್ತೆ. ಸೊ ಒಂದು ಎನರ್ಜೆಟಿಕ್ ಆಗಿ ಫೀಲ್ ಮಾಡ್ತೀರಾ. ಆ್ಯಂಡ್ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಇನ್ನೇನೆಲ್ಲ ಸೂಚನೆಗಳು ಗೊತ್ತಾಗಬಹುದು ಅಂದರೆ, ಕಾಲಿನೂತ ಮೇ ಬಿ ಇರತ್ತೆ. ಕೆಲವ್ರಿಗೆ delivery ಹತ್ರ ಬರ್ತಾ ಬರ್ತಾ ಕಾಲಿನೂತ ಕಡಿಮೆ ಆಗುತ್ತೆ, ಕೆಲವ್ರಿಗೆ 8th ಮಂತಲ್ಲಿ ಜಾಸ್ತಿ ಇರುತ್ತೆ. ಸೊ ಅದ್ರ ಬಗ್ಗೆ ವರಿ ಮಾಡ್ಕೋಬೇಡಿ. ಈ ಕಾಲಿನೂತ ಅನ್ನೋದು ಡೆಲಿವರಿಯನ್ನು ಬಂದು ನಿರ್ಧಾರ ಮಾಡಲ್ಲ. ಸೊ ಅದು ಒಂದು ಸ್ವಲ್ಪ ಮನಸ್ಸಲ್ಲಿರಲಿ ನಿಮಗೆ. ಆ್ಯಂಡ್ ನೆಕ್ಸ್ಟ್ delivery ಹತ್ರ ಬರ್ತಿದ್ದ ಹಾಗೆ ಆಗುವಂಥ ಕೆಲವೊಂದು ವಿಷಯ ಏನು ಅಂತಂದರೆ ಫಾಲ್ಸ್ ಪೇನ್. ಸೊ ಇದು ಸುಳ್ಳು ಹೆರಿಗೆ ನೋವು ಅಂತ ಹೇಳ್ತಾರೆ. ಒಂದು ಸ್ವಲ್ಪ ಸ್ವಲ್ಪ ಸೊಂಟ ನೋವು ಬರೋದು, ಬಿಗಿ ಹಿಡಿಯುತ್ತೆ ಸೊಂಟದ ಹಿಂಭಾಗ, ಇಲ್ಲಿ ನಮ್ಮ ಹಿಪ್ಪಲ್ಲೆಲ್ಲನೂ ಒಂಥರ ಬಿಗಿ ಹಿಡ್ದಂಗೆ ಒಂಥರ ಹಿಂಗೆ ಹಿಡ್ಕೊಂಡಂಗೆ ನೋವಾಗುತ್ತೆ. ಮತ್ತು ಅಡಿಭಾಗದ ಹೊಟ್ಟೆಯಲ್ಲಿ ಬಂತು ಒಂಥರ ಕಲ್ಲು ಥರ ಫೀಲ್ ಆಗುತ್ತೆ, ಒಂಥರ ಗಟ್ಟಿಯಾಗಿ ಫೀಲ್ ಆಗುತ್ತೆ ನಿಮಗೆ ಒಕ್ಲಿನ ಭಾಗದಲ್ಲಿ. ಆ್ಯಂಡ್ ನೆಕ್ಸ್ಟ್ ಬಂದು ವಜೈನಲ್ ಥ್ರಸ್ಟ್ ಇರುತ್ತೆ ನಿಮಗೆ, ಒಂಥರ ಪೇಯ್ನ್ ಇರುತ್ತೆ, ಊತ ಇರುತ್ತೆ, ಸ್ವೆಲ್ಲಿಂಗ್ ಇರುತ್ತೆ, ಲೈಟಾಗಿ ವೈಟ್ ಡಿಸ್ಚಾರ್ಜ್ ಇರುತ್ತೆ. ಸೊ ಲೈಟಾಗಿ ವೈಟ್ ಡಿಸ್ಚಾರ್ಜ್ ಇರುತ್ತೆ ನಿಮಗೆ, ಒಂಥರ ಒಂಥರ ಅವಾಗವಾಗ ವೆಟ್ಟಾದಂಗೆ ಅನಿಸ್ತಾ ಇರುತ್ತೆ. ನೀವು ಅಂಡರ್ವೇರ್ ಹಾಕೊಂಡಿದ್ದಾಗ ನಿಮ್ಗೆ ಅದು ಗೊತ್ತಾಗುತ್ತೆ, ಆಗಾಗ ವೆಟ್ಟಾದಂಗೆ ನಿಮ್ಗೆ ಅನಿಸ್ತಾ ಇರುತ್ತೆ. ಇದು ಓಕೆ, ಬಟ್ ಜಾಸ್ತಿ ವೆಟ್ಟಾಗುವಾಗ ಹುಷಾರಾಗಿರ್ಬೇಕಷ್ಟೇ. ಆ್ಯಂಡ್ ನೆಕ್ಸ್ಟ್ ಬಂದು ವಜೈನಲ್ ಪುಷಿಂಗ್ ಯಾಕಿರುತ್ತೆ ಅಂತಂದರೆ, ಮಗುವಿನ ಒಂದು ತೂಕ ನಿಮ್ಮ ಸರ್ವಿಕ್ಸ್ ಮೇಲೆ ಬೀಳ್ತಾ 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 ಏನಾಗುತ್ತೆ ಅಂತಂದರೆ ಅದು ಪುಷಿಂಗ್ ಅನ್ನೋದಿರುತ್ತೆ. ಸೊ ಒಂದು 15 ದಿವಸ ಇದೆ ಅನ್ನೋವಾಗ ಸಿಕ್ಕಾಪಟ್ಟೆ ಹುಷಾರಾಗಿರಿ. ಇನ್ನೊಂದು ವಾರ ಇದೆ ಅನ್ನೋವಾಗ ಇನ್ನೂ ಕೇರ್ಫುಲ್ ಆಗಿರಿ, ಇದು ತುಂಬಾನೇ ಮುಖ್ಯ. ಫಾಲ್ಸ್ ಪೈನ್ ಅಂತ ಬಂದಾಗ ಸೊಂಟ ನೋವು ಬರೋದು, ಕಾಲುಗಳು ಅದರೋದು, ಮತ್ತೆ ಹೊಟ್ಟೆ ಬಿಗಿ ಹಿಡಿಯೋದು, ವಜೈನಲ್ ಪೇಯ್ನ್ ಹೆವಿಯಾಗಿರೋದು, ಮತ್ತೆ ಟಾಯ್ಲೆಟ್ಗೆ ಹೋಗಬೇಕು ಅಂತ ಅನ್ಸೋದು. ಈಗ ನಮಗೆ ಜಾಸ್ತಿ ಮಲವಿಸರ್ಜನೆ ಮಾಡಬೇಕು ಅಂತ ಅನ್ಸುವಾಗ, ಇಲ್ಲ ಅಂತಂದ್ರೆ ಡೈರಿಯಾ ಏನಾದರೂ ಒಂದು ವೇಳೆ ನಮಗೆ ಬಂತು ಅಂತಂದ್ರೆ ನಮ್ಗೆ ಎಷ್ಟು ಅವಸರ ಆದಾಗ ಏನು ಹಿಂಸೆ ಆಗುತ್ತೆ, ಆ ಥರ ಹಿಂಸೆ ಹೆರಿಗೆ ನೋವು ಬಂದಾಗಲೂ ಆಗುತ್ತೆ. ಸೊ ಇದು ಬಂದು ಒಂದು ಸ್ವಲ್ಪ ಸ್ವಲ್ಪ ಬಂದು ಬಂದು ಹೋಗ್ತಾ ಇದೆ ಅಂತಂದ್ರೆ ಪರವಾಗಿಲ್ಲ. ಅಂದ್ರೆ ಅರ್ಧ ಗಂಟೆಗೆ ಒಂದ್ಸಲಿ ಬಂತು, 1 ಅವರ್ಗೆ ಒಂದ್ಸಲಿ ಬಂತು ಅಂದ್ರೆ ಇವೆಲ್ಲ ಒಂಥರ ಫಾಲ್ಸ್ ಪೇನ್ ಇದ್ದ ಹಾಗೆ. ಬಟ್ ಎಕ್ಸ್ಟ್ರೀಮ್ಲಿ ಒಂದು 10-10 ನಿಮಿಷಕ್ಕೂ 15-15 ನಿಮಿಷಕ್ಕೂ ಜಾಸ್ತಿ ಹಾಗೆ ಬರ್ತಾನೇ ಇದೆ, ಪೇಯ್ನ್ ಬರ್ತಾನೆ ಇದೆ, ಇದಕ್ಕೂ ಮುಂಚೆ ಇಲ್ಲದೆ ಇರೋ ನೋವು, ಕಂಫರ್ಟಬಲ್ ಆಗಿರೋಕ್ಕಾಗ್ತಾ ಇಲ್ಲ, ಟಾಯ್ಲೆಟ್ಗೆ ಹೋಗ್ಬೇಕು ಅನಿಸ್ತಾ ಇದೆ, ಎಲ್ಲಿ ನನಗೆ ಟಾಯ್ಲೆಟ್ ಆಗ್ಬಿಡುತ್ತೇನೋ ಅನ್ನೋ ಥರ ಫೀಲಿಂಗ್ ಆಗ್ತಾ ಇದೆ, ಮತ್ತೆ ಹೊಟ್ಟೆ ತುಂಬ ಬಿಗಿ ಹಿಡಿತಾ ಇದೆ, ಮಗು ಜಾಸ್ತಿ ಒಳಗಡೆಯಿಂದ ಕಿಕ್ ಅನ್ನೋದು ಗೊತ್ತಾಗ್ತಿದೆ, ವಜನಲ್ ಪೇಯ್ನ್ ಜಾಸ್ತಿ ಇದೆ, ಸೊಂಟ ನೋವು ಜಾಸ್ತಿ ಇದೆ, ಹೊಟ್ಟೆ ಒಂಥರ ಬಿಗಿ ಹಿಡ್ದಂಗೆ ಆಗ್ತಾ ಇದೆ, ಒಂಥರ ತೊಡೆಗಳೆಲ್ಲ ಅದರ್ತಾ ಇದೆ ಅಂದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ. ಯಾಕಂದರೆ ಒಬ್ಬೊಬ್ಬರೇ ಇರ್ತೀರಾ, ಎಲ್ಲನೂ ಫಾಲ್ಸ್ ಪೈನ್ ಅಂತ ಅನ್ಕೋಬೇಡಿ. ಎಲ್ಲೋ ಅರ್ಧ ಗಂಟೆಗೆ ಒಂದ್ಸಲಿ, 1 ಅವರ್ಗೆ ಒಂದ್ಸಲಿ ಬಂದೋದ್ರೆ ಅದೊಂಥರ. ಬಟ್ ಇದು ಬರ್ತಾನೆ ಇದೆ ಹಿಂದ್ಲೆ ಹಿಂದ್ಲೆ ಅಂದರೆ ಇನ್ನೂ delivery ಡೇಟ್ ಹತ್ರ ಇಲ್ಲ, ನನಗೆ 10 ದಿವಸ ಮುಂದೆ ಇದೆ, ಏನು ತೊಂದರೆ ಇಲ್ಲ ಅಂತೆಲ್ಲ ಮನೇಲಿ ಇರಬಾರ್ದು. ನನಗೆ ಹತ್ತತ್ರ 15 ದಿವಸ ಟೈಮ್ ಇತ್ತು, ಅದಕ್ಕೂ ಮುಂಚೆನೆ ಪಾಪು ಆಯಿತು. ಸೊ ಇದೆಲ್ಲನೂ ಏನಾಗುತ್ತೆ ಅಂತಂದರೆ ಕೆಲವೊಂದು ಟೈಮಲ್ಲಿ ಅದನ್ನು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. ಡಾಕ್ಟ್ರೇ ಆಗ್ಬೋದು, ಸ್ಕ್ಯಾನಿಂಗ್ ಎಕ್ಸ್ಪರ್ಟ್ಸೇ ಆಗಿರ್ಬೋದು, ಇಲ್ಲ ನೀವೇ ಆಗಿರ್ಬೋದು, ಇವತ್ತೇ ಆಗುತ್ತೆ, ನಾಳೆನೇ ಆಗುತ್ತೆ, 15 ದಿವಸ ಬಿಟ್ಟಾಗುತ್ತೆ ಅಂತ ಹೇಳಕ್ ಬರಲ್ಲ. ಕೆಲವ್ರಿಗೆ EDD ಡೇಟ್ಗೆ ಕರೆಕ್ಟಾಗಿ ಆಗುತ್ತೆ, ಕೆಲವ್ರಿಗೆ ಹಿಂದೆ ಮುಂದೆ ಹಾಸುಪಸ ಒಂದು 5 ದಿವಸ ಹಿಂದೆ ಮುಂದೆ ಆಗುತ್ತೆ, ಕೆಲವ್ರಿಗೆ 10 ದಿವಸ, 15 ದಿವಸ, 20 ದಿವಸ ಕೂಡ ಇರುತ್ತೆ. ನನಗೆ 15 ದಿವಸ ಇತ್ತು. ಸೊ ಇದೆಲ್ಲನೂ ನಾವು ಗಣಿಸುವಂಥದ್ದಲ್ಲ. ಸೊ ಮಗುವಿನ ಬೆಳವಣಿಗೆ ಮತ್ತು ಮಗುವಿನ ಹೆಡ್ ಫಿಕ್ಸು, ಸರ್ವಿಕ್ಸ್ ಡಿಲೇಟ್ ಆಗಿರೋದು, ಸೊ ಇದೆಲ್ಲನೂ ನಿರ್ಧಾರ ಆಗುತ್ತೆ. ಮತ್ತೆ ಬಂದು ವಾಟರ್ ಬ್ರೇಕ್ ಆದರೆ, ನೀರೇನಾದರೂ ಬೇಗ ಬಂದ್ಬಿಡ್ತು, ಅಂದರೆ ಯೂರಿನ್ ಬರುವಂತಹ ಪ್ಲೇಸ್, ನಮಗೆ ಹೆಣ್ಮಕ್ಳಿಗೆ ಯೂರಿನ್ ಬರೋದಕ್ಕೊಂದು ಪ್ಲೇಸ್ ಇರುತ್ತೆ, ಚೈಲ್ಡ್ ಬರ್ತ್ ಪ್ಲೇಸ್ ಅಂತ ಇರುತ್ತೆ. ಸೊ ಚೈಲ್ಡ್ ಬರ್ತ್ ಪ್ಲೇಸು ಮತ್ತು ಪೀರಿಯಡ್ ಆಗುವಂತಹ ಜಾಗ, ವೈಟ್ ಡಿಸ್ಚಾರ್ಜ್ ಆಗುವಂಥ ಜಾಗ, ವಾಟರ್ ಬ್ರೇಕ್ ಆಗುವಂಥ ಜಾಗ, ಇವೆಲ್ಲ ಸೇಮ್. ಸೊ ಯೂರಿನ್ ಮಾಡುವಂತಹ ಪ್ಲೇಸೇ ಬೇರೆ, ಮೇಲ್ಭಾಗದಲ್ಲಿರುತ್ತದು. ಮಧ್ಯಭಾಗದಲ್ಲಿರುವಂಥದ್ದು ನಮಗೆ ಪೀರಿಯಡ್ ಆಗ್ತೀವಲ್ಲ ನಾವು, ಆ ಪ್ಲೇಸಲ್ಲೇ ನಮಗೆ ವೈಟ್ ಬರೋದು ಮತ್ತು ವಾಟರ್ ಬ್ರೇಕ್ ಆಗೋದು, ಆ್ಯಂಡ್ ನೆಕ್ಸ್ಟ್ ಬಂದು baby vaginal birth, baby birth ಆಗೋದು ಕೂಡ ಅದರಲ್ಲೇ. ಸೊ ತುಂಬ ಜನ ಏನು ಅನ್ಕೋತೀರಾ ಅಂತಂದರೆ ಯೂರಿನ್ ಬರೋ ಥರ ಆಯಿತು ಅಂದರೆ ವಾಟರ್ ಬ್ರೇಕ್ ಆಯಿತು ಅಂತ ಅನ್ಕೋತೀರಾ, ಅದು ತಪ್ಪು. ಯೂರಿನ್ ಬರೋದೇ ಬೇರೆ. ಸೊ ವಾಟರ್ ಬ್ರೇಕ್ ಆಗುವಾಗ ನಿಮಗೆ ಅದು ಗೊತ್ತಾಗುತ್ತೆ, ಸ್ವಲ್ಪ ಕಲರ್ಡ್ ಆಗಿರುತ್ತೆ, ಸ್ಮೆಲ್ಲಿ ಒಂಥರ ಕೌಚ್ ವಾಸನೆ, ಈ ಫಿಶ್ಶು ಇಲ್ಲ ಏನಾದರೂ ನಾವು ಆ ಥರ ಅಂತಲ್ಲ, ಈ ಮೊಟ್ಟೆ ಏನಾದರೂ ತಿಂದು ಸ್ವಲ್ಪ ಹೊತ್ತು ಆದಮೇಲೆ ಒಂಥರ ಸ್ಮೆಲ್ ಬರುತ್ತಲ್ವ ಸಿಂಕಲ್ಲಿ, ಸೊ ಆ ಥರ ಲೈಟ್, ಅದರಲ್ಲೂ ಒಂದು ಅರ್ಧ ಲೈಟ್ ಸ್ಮೆಲ್ ಅದು ಹೊಡಿತಾ ಇರುತ್ತೆ. ಬಟ್ ಇದು ಯೂರಿನ್ ಆ ಥರ ಹೊಡಿಯಲ್ಲ. ಸೊ ಅದು ಕೂಡ ನಾನು ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ ಕೆಲವರು ಐಡೆಂಟಿಫೈ ಮಾಡ್ಕೊಳ್ಳಿ ಅಂತಲೇ ಇದೆಲ್ಲ ಹೇಳೋದು. ಒಂದು ವೇಳೆ ನಿಮಗೆ ವಾಟರ್ ಬ್ರೇಕ್ ಆಯಿತು, ಪಿಂಕಿಶ್ ಆಗಿ ಹೋಯ್ತು ಅಂತಂದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಬೇಕು. ಬ್ಲಡ್ ಬಿತ್ತು ಅಂದ್ರೂ ಹಾಸ್ಪಿಟ್ಲಿಗೆ ಹೋಗಬೇಕು. ಒಂಥರ ಪುಷಿಂಗ್ ಆಗ್ತಾಯಿದೆ, ಹಿಂಸೆ ಅನ್ನಿಸ್ತಾ ಇದೆ, ಬ್ಲಡ್ ನೀರು ಹೋಗ್ತಾ ಇದೆ, ಬ್ಲಡ್ ಹೋಗ್ತಾ ಇದೆ ಅಂದರೆ ಮನೇಲಿರೋ ಹಾಗೆ ಇಲ್ಲ. ವಿತಿನ್ ಒಂದು ಹಾಫ್ ಅನ್ ಅವರ್ ಒಳಗೆಲ್ಲ ನೀವು ಹಾಸ್ಪಿಟ್ಲಲ್ಲಿ ಇರಬೇಕು. ಹತ್ತಿರ ಯಾವ ಹಾಸ್ಪಿಟ್ಲ್ ಇರುತ್ತೋ ನಿಮಗೆ ಹೆರಿಗೆ ನೋಡೋ ಅಂದರೆ ನಿಮಗೆ ಗೈನಕಾಲಜಿಸ್ಟ್ ಸಿಗುವಂತಹ ಹಾಸ್ಪಿಟ್ಲ್ಗೆ ಹೋಗ್ಬಿಡಿ. ನೀವು ರೆಗ್ಯುಲರಾಗಿ ತೋರಿಸುವಂಥ ಹಾಸ್ಪಿಟ್ಲ್ ತುಂಬ ದೂರ ಇದೆ, ತುಂಬ ಹೊತ್ತಾಗುತ್ತೆ ಹೋಗೋಕ್ಕೆ ಅಂತಂದರೆ ಆ ಥರ ಎಲ್ಲ ನಂಬ್ಕೋಬೇಡಿ. ಇಮಿಡಿಯೇಟಾಗಿ ಒಂದು ಒಳ್ಳೆ ಬೆಸ್ಟ್ ಹಾಸ್ಪಿಟ್ಲ್ ಇದೆ ಅಂತಂದರೆ ಹೋಗ್ಬಿಡಿ. ನೀವು ಫಸ್ಟೇ deliveryಗೂ ಮುಂಚೆನೇ ಒಂದು ಕೆಲವೊಂದು ಹಾಸ್ಪಿಟ್ಲ್ಗಳನ್ನ ಚೂಸ್ ಮಾಡಿ ಇಟ್ಕೊಳ್ಳಿ. ಒಂದು ವೇಳೆ ಎಮರ್ಜೆನ್ಸಿಗೆ ಇಂಥ ಹಾಸ್ಪಿಟ್ಲಿಗೆ ಹೋಗಬೇಕು, ಎಮರ್ಜೆನ್ಸಿ ಇಲ್ಲ ಹಾಗೆ ಹೋಗಿ ಅಡ್ಮಿಟ್ ಆಗೋದು ಅಂತಂದರೆ ರೆಗ್ಯುಲರಾಗಿ ತೋರಿಸೋ ಹಾಸ್ಪಿಟ್ಲ್ಗೆ ಹೋಗಬೇಕು ಅನ್ನೋದು ಫಿಕ್ಸ್ ಆಗಿರಲಿ. ಸೊ ಇಷ್ಟು ವಿಷಯಗಳು delivery ಇನ್ನೇನು ಹತ್ತಿರ ಇದೆ ಅನ್ನೋ ಟೈಮಲ್ಲಿ ಆಗುತ್ತೆ. ಸೊ ಹುಷಾರಾಗಿರಿ, ಚೆನ್ನಾಗಿ ನೀರು ಕುಡೀರಿ. ನಾನು ಹೇಳುವಂಥ ಎಲ್ಲ ಸಿಂಪ್ಟಮ್ಸ್ ಇತ್ತು ಅಂತಂದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಹೋಗಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ ಅನ್ಕೋತೀನಿ. Take care, bye.